ನಮಸ್ತೆ, ಅಸ್ಸಲಾಮ್ ಅಲೈಕುಮ್, ಹೆಲೋ ಎವ್ರಿವನ್. ಇವತ್ತು ನಾವು ಈದ್ ಸ್ಪೆಷಲ್ sheerkurma ಯಾವ ರೀತಿ ಮಾಡೋದು ಪರ್ಫೆಕ್ಟಾಗಿ ಅಂತಂದು ನೋಡೋಣ. ನಾನು ಹೇಳಿರೋ ಟಿಪ್ಸ್ ಫಾಲೋ ಮಾಡಿದರೆ ಪರ್ಫೆಕ್ಟಾಗಿ ಬರ್ತದೆ sheerkurma ನಿಮ್ಮದು. ಸೊ ಬನ್ನಿ ನೋಡೋಣ ಇದಕ್ಕೆ ಏನೇನು ಬೇಕು. ಸೊ ನಾನಿಲ್ಲಿ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ನಿಮ್ಗೆ ಯಾವ್ದ್ಯಾವುದು ಡ್ರೈ ಫ್ರೂಟ್ಸ್ ಇಷ್ಟನೋ ಅದನ್ನು ನಿಮ್ಗೆ ಯಾವ ಶೇಪ್, ಉದ್ದ ಬೇಕಿದ್ದರೆ ಉದ್ದ, ಇಲ್ಲ ಅಡ್ಡ, ಯಾವ ರೀತಿ ಬೇಕಿದ್ದರೆ ಶೇಪಲ್ಲೂ ಕಟ್ ಮಾಡಿಕೊಂಡು ತೆಗೆದಿಟ್ಕೊರಿ. ಇಲ್ಲಿ ನಾನು ಪಿಸ್ತಾ, ಗೋಡಂಬಿ, ಬಾದಾಮಿ ಈ ಒಂದಿಷ್ಟು ಸೀಡ್ಸ್ ತೊಗೊಂಡಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟನೋ ಬೇಕಿದ್ದರೆ ದ್ರಾಕ್ಷಿನೂ ಹಾಕ್ಕೋಬೋದು, ಒಣ ದ್ರಾಕ್ಷಿ. ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಇವನ್ನ ಬಾದಾಮಿ ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಉದ್ದಕ್ಕೆ ಬರುತ್ತಲ್ಲ ಶಾವಿಗೆ, ಅದನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ MTR ಬರುತ್ತಲ್ಲ ರೆಡಿಮೇಡ್ ಶಾವಿಗೆ, ಅದನ್ನು ತೊಗೋಬೋದು. ಇದೂ ರೆಡಿಮೇಡೇ, ಆದರೆ ಇದು ತೆಳ್ಳಗೆ ಮತ್ತು ಉದ್ದುದ್ದಕ್ಕೆ ಇರುತ್ತೆ, ಆದರೆ ಅದು ಸಣ್ಣಗಿರುತ್ತೆ, ದಪ್ಪಗಿರ್ತದೆ. ಇದನ್ನೇ ತೊಗೊತೀವಿ ನಾವು ಯೂಶ್ವಲಿ, ಇದೇ ಮಾಡೋದ್ರಿಂದ ಇದನ್ನೇ ತೊಗೊತಿದ್ದೀನಿ. ಇದನ್ನು ನಾವು ಮುರ್ಕೋಬೇಕು ನೀಟಾಗಿ. ಇದು ಉದ್ದುದ್ದಕ್ಕೆ ಇರ್ತೈತಿ. ಒಬ್ಬೊಬ್ಬರು ಉದ್ದುದ್ದಕ್ಕೆ ಹಾಕ್ತಾರೆ, ಬಟ್ ನಂಗೆ ಉದ್ದಕ್ಕೆ ಇಷ್ಟ ಆಗಲ್ಲ. ಸೊ ಹೀಗಾಗಿ ಮುರ್ಕೊತೀನಿ, ಈ ಸೈಜ್ಗೆ ಮುರ್ಕೊಂಡಿದ್ದೀನಿ. ಈ ರೀತಿ ಮುರ್ಕೋಬೇಕು. ಫಸ್ಟ್ ಇದನ್ನು ಹುರ್ಕೋಬೇಕು ಒಂದಿಷ್ಟು ತುಪ್ಪದಲ್ಲಿ. ನಾನಿಲ್ಲಿ ಒಂದು ಪ್ಯಾನ್ಗೆ, ಒಂದು ಕಡಾಯಿಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿನಿ. ಇವನ್ನ ಶಾವಿಗೆನ ನೀಟಾಗಿ ಹುರ್ಕೊತೀನಿ. ಒಂದು 5-6 ಮಿನಿಟ್ಸ್ ಒಂಚೂರು ಹುರ್ಕೋಬೇಕು ಇದನ್ನು ಲೈಟಾಗಿ. ಭಾಳ ಇದು ಸಿಡಿತಿರ್ತಾವ, ಯಾಕಂದರೆ ಭಾಳ ತೆಳ್ಳಗಿರ್ತದಲ್ಲ, ಹೀಗಾಗಿ ಸ್ವಲ್ಪ ಇದು ಸಿಡಿತಿರ್ತದ. ಈ ಶಾವಿಗೆ ನೀವು ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹುರಿಬೇಕು. ಆಮೇಲೆ ಒಂದು ಪಾತ್ರೆಗೆ ಒಂದು 3-4 ಸ್ಪೂನು ತುಪ್ಪ ಹಾಕ್ಕೊಂಡಿನಿ. ತುಪ್ಪ ಬಿಸಿ ಆದಮೇಲೆ ನಾ ಎಲ್ಲ ಡ್ರೈ ಫ್ರೂಟ್ಸು ಹಾಕ್ಕೊತೀನಿ. ಅದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ನೀಟಾಗಿ ಒಂದು 5-6 ನಿಮಿಷ ಫ್ರೈ ಮಾಡ್ಕೋಬೇಕು. ಈ ಡ್ರೈ ಫ್ರೂಟ್ಸ್ ಎಲ್ಲ ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಈ ಸೀಡ್ಸ್ ಎಲ್ಲ ಹಾಕಿರೋದ್ರಿಂದ ಸಿಡಿತಿರ್ತಾವ ಅವು, ಇಲ್ಲಿ ನೋಡ್ರಿ ಸಿಡ್ದಾವ. ಹೀಗಾಗಿ ನೀವು ಕೈ ಆಡಿಸ್ತಾನೇ ಇರಬೇಕು. ಇವನ್ನ ನಾನು ತೆಗೆದಿಟ್ಕೊಳಕತ್ತೀನಿ. ಹಾಗೆ ಮಾಡೋದ್ರಿಂದ ಅದೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಮೆತ್ತ ಮೆತ್ತಗಾಗ್ಬಿಡ್ತಾವೆ. ಹೀಗಾಗಿ ಅದನ್ನು ನೀಟಾಗಿ ಹುರಿದು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊತೀನಿ. ಅದನ್ನು ಲಾಸ್ಟಿಗೆ ಹಾಕ್ಕೊತೀನಿ. ಇದು ಮೇನು ಟಿಪ್ ಅಂತಲೇ ಹೇಳ್ಬೋದು. ಸೊ ಇವಾಗ ನಾನು ಇದಕ್ಕೆ ಹಾಲು ಹಾಕ್ಕೊತೀನಿ. ಇಲ್ಲಿ ಅರ್ಧ ಲೀಟ್ರಷ್ಟು ಗಟ್ಟಿ ಹಾಲು ಹಾಕ್ಕೊಳಕತ್ತೀನಿ ನಾನು. ಹಾಲು ಕಾಯಿಸಿದ್ದೆ ನಾನು ಆಲ್ರೆಡಿ. ಹಾಲು ಹಾಕ್ಕೊಂಡು ಇದಕ್ಕೆ ಒಂದು ಗ್ಲಾಸಷ್ಟು ನೀರು ಆ್ಯಡ್ ಮಾಡ್ಕೊತೀನಿ. ಹಾಲು ತುಂಬ ಗಟ್ಟಿ ಇರೋದ್ರಿಂದ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡೆ. ನೀವು ಯೂಸ್ ಮಾಡೋ ಹಾಲು ಸ್ವಲ್ಪ ತೆಳುವಿದ್ರೆ ನೀರು ಸ್ಕಿಪ್ ಮಾಡ್ಕೊರಿ. ಯಾಕಂದರೆ ಹಾಲು ಎಷ್ಟು ಗಟ್ಟಿ ಇರ್ತೈತೋ ಅಷ್ಟು ನಿಮ್ಮದು sheerkurma ಟೇಸ್ಟಿಯಾಗಿ ಬರ್ತೈತಿ. ಇದು ಮೇನು. ಆಮೇಲೆ ಇಲ್ಲಿ ನಾನು ಶುಗರ್ ಹಾಕ್ಕೊಳಕತ್ತೀನಿ.
ಹಾಲು ಒಂದು 5 ನಿಮಿಷ ಕುದಿಸ್ಕೊಂಡ್ಮೇಲೆ ಶುಗರ್ ಹಾಕ್ಕೊತೀನಿ. ನಿಮ್ಗೆ ಟೇಸ್ಟ್ ಅಕಾರ್ಡಿಂಗ್ ಎಷ್ಟು ಶುಗರ್ ಬೇಕೋ ಅಷ್ಟು ಹಾಕೋರಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಭಾಳ ತೆಳುವಾದರೆ ಚೆನ್ನಾಗಾಗಲ್ಲ, ಮೇನ್ ಇದು ಪಾಯಿಂಟ್ ನೆನಪಿರಲಿ. ಸ್ವಲ್ಪ ಗಟ್ಟಿನೇ ಇರಬೇಕು ಹಾಲು, ಅದ್ರ ಅಕಾರ್ಡಿಂಗ್ ನೀರು ಹಾಕೋರಿ ನೀವು. ಇಲ್ಲಿ ಕುದಿಸ್ಕೊಳಕತ್ತೀನಿ ನಾನು, ಮೀಡಿಯಮ್ ಫ್ಲೇಮಲ್ಲೇ ಕುದಿಸ್ಕೊಳಕತ್ತೀನಿ. ಮೇಲೆ ಎಲ್ಲ ತುಪ್ಪ ಬರ್ತಿದೆ ನೋಡಿರಿ, ತುಪ್ಪ ಕಾಣ್ತಿದೆ. ಇನ್ನೂ ಕುದಿಬೇಕಿದು. ಇದು ಏನಿಲ್ಲ ಅಂದರೂ ಒಂದು 10 ನಿಮಿಷ ಕುದಿಬೇಕು ಚೆನ್ನಾಗಿ, 10-15 ನಿಮಿಷ ಕುದಿಬೇಕು. ಈ ರೀತಿ ಕುದಿ ಬಂದಂಗೆಲ್ಲ ಸ್ವಲ್ಪ ಗ್ಯಾಸ್ ಫ್ಲೇಮ್ ಲೋ ಇಟ್ಕೊರಿ ನೀವು. ಮತ್ತೆ ಇನ್ನೊಂದು ಸ್ವಲ್ಪ ಕುದಿಸ್ಕೋಬೇಕು. ಎಷ್ಟು ಹಾಲು ಕುದಿಯುತ್ತೋ ಅಷ್ಟು ಟೇಸ್ಟಾಗಿ ಆಗ್ತೈತಿ ನಿಮ್ಮದು. ಇದಕ್ಕೆ ಇದೊಂದು ಸೀಕ್ರೆಟ್ ನೋಡಿರಿ, ಕೆನೆ ಹಾಕ್ಕೊಳಕತ್ತೀನಿ ನಾನು. ನೀವು ಕಂಡೆನ್ಸ್ ಮಿಲ್ಕ್ ಕೂಡ ಹಾಕ್ಕೋಬೋದು. ನಾನಿಲ್ಲಿ ನಾವು ಎಮ್ಮೆ ಹಾಲು ತೊಗೊಳತ್ತೀವಿ, ಸೊ ಕೆನೆ ಭಾಳ ಚೆನ್ನಾಗಿ ಬರ್ತೈತಿ. ಆ ಒಂದು ಕೆನೆನ ಹಾಕ್ಕೊಳಕತ್ತೀನಿ ಇದಕ್ಕೆ. ಭಾಳ ಕ್ರೀಮಿಯಾಗಿ ಭಾಳ ಟೇಸ್ಟ್ ಆಗ್ತೈತಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇನ್ನೊಂದು 10 ಮಿನಿಟ್ಸ್ ಇದನ್ನು ಕುದಿಸ್ಕೋಬೇಕು ನೋಡಿರಿ. ಈ ರೀತಿ ಕುದಿ ಬರಾಕತ್ತೈತಿ. ಸೈಡ್ಗೆಲ್ಲ ಕೆನೆ ಹತ್ತಿರುತ್ತೆ ನೋಡಿರಿ, ಹಂಗಾಗಬೇಕು. ಅಷ್ಟು ಕುದಿಸ್ಕೋಬೇಕು ನಾವು. ಮೇಲೆ ಎಲ್ಲ ತುಪ್ಪ ಕಾಣ್ತಿರ್ಬೇಕು, ಅಷ್ಟು ಕುದಿಸ್ಕೋಬೇಕು ನೋಡಿರಿ. ಇದು ರೆಡಿ ಆಗ್ತಾ ಬಂತು. ಸ್ವಲ್ಪ ಕಮ್ಮಿ ಆಗೈತೆ ನೋಡಿರಿ ಹಾಲು, ಇಷ್ಟ ಆಗಬೇಕು. ಇವಾಗ ನಾನು ಇದಕ್ಕೆ ಹುರಿದಿಟ್ಕೊಂಡಿರ್ತಕ್ಕಂಥ ಶಾವಿಗೆ ಹಾಕ್ಕೊಳಕತ್ತೀನಿ. ಸ್ಲೋ ಗ್ಯಾಸ್ ಫ್ಲೇಮ್ ಸ್ಲೋ ಮಾಡಿ ಹಾಕ್ಕೊರ್ರಿ. ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊರ್ರಿ. ಮಿಕ್ಸ್ ಮಾಡ್ಕೊಂಡು ಇವಾಗ ಬೇಕಿದ್ದರೆ ನೀವು ಸ್ವಲ್ಪ ಶುಗರ್ ಹೆಚ್ಚು ಕಮ್ಮಿ ಆದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು 5 ನಿಮಿಷ ಕುದಿಸ್ಕೊತೀನಿ ನಾನಿಲ್ಲಿ. ಶಾವಿಗೆ ಹಾಕ್ಕೊಂಡು ಜಾಸ್ತಿ ಹೊತ್ತು ಕುದಿಸ್ಬಾರ್ದು, ಇಲ್ಲಾಂದರೆ ಅದು ಪೂರ್ತಿ ಮೆತ್ತ ಮೆತ್ತಗಾಗ್ಬಿಡ್ತೈತಿ. ಹೀಗಾಗಿ ಒಂದು 5 ನಿಮಿಷ ಕುದಿಸ್ಕೊಳಕತ್ತೀನಿ ನಾನು. ಒಂದು ಸ್ವಲ್ಪ ಕುದಿ ಬಂದ ಮೇಲೆ ಇವಾಗ ನಾನು ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಳಕತ್ತೀನಿ. ಇದು ಇವಾಗ ತೆಳು ತೆಳು ಕಾಣ್ತೈತಿ. ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತಾ. ಸೊ ಇವಾಗ ನಾನು ಇದಕ್ಕೆ ನಾವೇನು ರೋಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ ಡ್ರೈ ಫ್ರೂಟ್ಸು, ಅದನ್ನು ಹಾಕ್ಕೊಳಕತ್ತೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ.
shavage ಹಾಕ್ಕೊಂಡು ಒಂದು 5 ನಿಮಿಷಕ್ಕೆ, 5-6 ನಿಮಿಷಕ್ಕೆ ನಿಮ್ಗೆ ಗೊತ್ತಾಗ್ತೈತೆ ಅವಾಗ ಸ್ವಲ್ಪ ಮೆತ್ತಗಾಗಿರ್ತೈತಿ. ಅವಾಗ ನೀವು ಗ್ಯಾಸ್ ಆಫ್ ಮಾಡ್ಕೊಬೇಕು. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ಕೊತೀನಿ. ಗ್ಯಾಸ್ ಆಫ್ ಮಾಡಿಕೊಂಡು ಒಂದು 10-15 ನಿಮಿಷ ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ಬಿಸಿ ಬಿಸಿದೇ ನಾವು ಟೇಸ್ಟ್ ಮಾಡೋಕೆ ಹೋದರೆ ಅದಷ್ಟು ಸರಿ ಅನ್ಸಲ್ಲ. ಒಂದು 10 ನಿಮಿಷ ಬಿಟ್ಬಿಡಬೇಕು. 10 ನಿಮಿಷ ಬಿಟ್ಟಾದಮೇಲೆ ನೋಡಿರಿ, ಹಿಂಗೆ ಮೇಲೆಲ್ಲ ಡ್ರೈ ಫ್ರೂಟ್ಸು ಆಮೇಲೆ ತುಪ್ಪ ಎಲ್ಲ ಕಾಣ್ತಿರ್ತೈತಿ. ಸ್ವಲ್ಪ ಮೊದಲಿನಕಿನ್ನ ಗಟ್ಟಿಯಾಗೈತಿ ಈಗ. ಇವಾಗಿದು ಸರ್ವ್ ಮಾಡೋಕೆ ರೆಡಿ ಆಗೈತಿ. ಸೊ ನೋಡಿದ್ರಲ್ಲ ಯಾವ ರೀತಿ ಈಸಿಯಾಗಿ ಮಾಡ್ಕೊಳ್ಳೋದು ಅಂತಂದು. ನಾವು ಈದ್ಗೆ ಇದೇ ರೀತಿ ಮಾಡ್ತೀವಿ ಮನೆಯಲ್ಲಿ. ನೀವು ಬೇರೆದು MTR shavage ಹಾಕ್ಕೊಂಡು ಇದೇ ಪ್ರೊಸೆಸ್ ಮಾಡಿ ಇದೇ ಟಿಪ್ಸ್ ಫಾಲೋ ಮಾಡೋದ್ರ ಮೂಲಕ ಮಾಡ್ಕೋಬೋದು. ಅದು ಕೂಡ ಭಾಳ ಚೆನ್ನಾಗಾಗ್ತೈತಿ. ಅದು ಸ್ವಲ್ಪ ದಪ್ಪ ದಪ್ಪ ಇರುತ್ತೆ shavage, ಇದು ತೆಳ್ಳು ಇರ್ತೈತಿ, ಅಷ್ಟು ಡಿಫ್ರೆನ್ಸ್. ಇದು ಕೂಡ ಭಾಳ ಟೇಸ್ಟಿಯಾಗಿರ್ತೈತಿ. ಸೊ ನೋಡಿದ್ರಲ್ಲ ಇವತ್ತು ಈಸಿಯಾಗಿ ಯಾವ ರೀತಿ Eid special sheerkurma ಮಾಡೋದು ಅಂತ ತಿಳ್ಕೊಂಡ್ರಲ್ಲ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಚಾನಲ್ನ Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Jai Hind, Jai Karnataka ಮಾತೆ.